Hi friends, welcome back to our channel. So ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನಕ್ಕೆ ಬಂದು ಚಿಕ್ಕಡ್ಕಾಯ ಬೀಜ ಇರುತ್ತಲ್ವ, ಅದು ಮತ್ತು ಆಲೂಗಡ್ಡೆ ಮಸಾಲೆ ಇಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಹಾಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇರ್ಬೋದು, ಮಸಾಲೆ ಹಾಕಿಬಿಟ್ಟು ಮತ್ತು ನೀರು ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ವಿಸಿಲ್ ಇಟ್ಬಿಡ್ತೀನಿ. ಜೊತೆಗೆ ಮುದ್ದೆಗೂ ಕೂಡ ಇಟ್ಬಿಡ್ತೀನಿ. ಮುದ್ದೆ ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರು ಮಾಡ್ತಾಯಿದ್ದೆ, ಮತ್ತು ಹಾಗೆ ನಮ್ಮ ಮನೆಯವರು ಕೂಡ ಫೋನ್ ಮಾಡಿದ್ರು, ಕುರಿ ಕಾಲು ತರ್ತೀನಿ, ಸೊ ಸಾಂಬಾರು ಮಾಡು ಅಂತ ಹೇಳಿ. ಆಲ್ರೆಡಿ ನಾನು ಸಾಂಬಾರು ಮಾಡಿಬಿಟ್ಟಿದ್ದೆ, ಪರವಾಗಿಲ್ಲ ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ತಗೊಬನ್ನಿ ಅಂದೆ. ತಗೊಬಂದರು. ಒಂದು 8 ಕಾಲೇನೋ ತಂದಿದ್ರು. ಅದರಲ್ಲಿ 4 ಕಾಲು ಮಾತ್ರ ಹಾಕಿ ಇವತ್ತು ಸೂಪು ಮತ್ತು ಸಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ಗೆ ನಾನು ಒಂದು ಕುಕ್ಕರ್ ಇಟ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಅದಕ್ಕೆ ಆಯಿಲ್ ಚೆನ್ನಾಗಿ ಬಿಸಿ ಆದಮೇಲೆ ಕುರಿ ಕಾಲು ಚೆನ್ನಾಗಿ ತೊಳೆದು ಬಿಟ್ಟು ಹಾಕಿದ್ದೀನಿ. ಜೊತೆಗೆ ಹಾಗೆ ಉಪ್ಪು ಮತ್ತು ಅರಿಶಿನ, ಧನಿಯಾ ಪುಡಿ, ಖಾರಕ್ಕೆ ತಕ್ಕಂತೆ ಅಚ್ಚದ ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದು ಕಚ್ಚಪಚ್ಚಿಯಾಗಿ ಜಜ್ಜಿಬಿಟ್ಟು ಹಾಕ್ಕೊತಾ ಇರೋದು ಅಷ್ಟೇ. ಬೇಕಂದರೆ ಮಸಾಲೆ ಕೂಡ ರುಬ್ಕೊಂಡು ಹಾಕ್ಕೋಬೋದು, ಸೂಪ್ಗೆ ಚೆನ್ನಾಗಿರುತ್ತೆ. ನಾನು ಮಸಾಲೆ ಜಾಸ್ತಿ ಬೇಡ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂಥೇಳಿ ಸಿಂಪಲಾಗಿ ಸೂಪ್ ಮಾಡ್ಕೊತಾ ಇರೋದು ಇಲ್ಲಿ. ನಂತರ ನೀರು ಹಾಕಿದ್ದೀನಿ. ಸೂಪ್ ನಮಗೆ ಎಷ್ಟು ಗ್ಲಾಸ್ ಬೇಕೋ ಅಷ್ಟು ನೋಡ್ಕೊಂಡ್ಬಿಟ್ಟು ನೀರು ಹಾಕ್ಕೋಬೇಕಾಗುತ್ತೆ. ನಾವಿರೋದು ಇಬ್ಬರೇ ಆಗಿರೋದ್ರಿಂದ ನಾನು 2 ಲೋಟ ಅಷ್ಟು ಸೂಪ್ ಆಗೋಷ್ಟಿಗೆ ನೀರು ಹಾಕ್ಕೊತಾ ಇದ್ದೀನಿ ಅಷ್ಟೇ. ಒಂದು ಚಂಬಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ತಾಯಿದ್ದೀನಿ. ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಆ ವಿಸಿಲ್ ಒಂದು 7ರಿಂದ 8 ವಿಸಿಲ್ ಕೂಗಿಸ್ಕೊತೀನಿ. ಆ ಒಂದು ಕಾಲು ಐತಲ್ವ, ಅದರಲ್ಲಿ ಒಂದು ಇದು ಥರ ಇರುತ್ತೆ, ಅದೆಲ್ಲ ಬರೋವರೆಗೂ ನಾವು ಬೇಯಿಸ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ಸೂಪು, ಒಂದ್ಸರಿ ಟ್ರೈ ಮಾಡಿ ನೋಡಿ. ನಂತರ ಸಾಂಬಾರಿಗೆ ಮಸಾಲೆ ರುಬ್ಕೋಬೇಕಲ್ವ, ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಾಗೆ ಚಕ್ಕೆ ಎಲ್ಲನೂ ಕೂಡ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಪುದೀನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನಂತರ ಧನಿಯಾ ಪೌಡರ್ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಅಚ್ಚದ ಖಾರದ ಪುಡಿ ಕೂಡ ಅಷ್ಟೇ 1.5 ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಖಾರ ತುಂಬಾ ಇತ್ತು, ಅದಕ್ಕೆ 1.5 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡೆ. ನಂತರ ಅರಿಶಿನ ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ಒಂದು ಟೊಮೊಟೊನ ನಾನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದರ ಜೊತೆಗೆ ನಾನು ಮೆಣಸು ಇರುತ್ತಲ್ವ, ಮೆಣಸು ಕಾಳು ಕೂಡ ಒಂದು 7ರಿಂದ 8ಅಷ್ಟು ಹಾಕ್ಕೊತಾ ಇದ್ದೀನಿ. ಜೊತೆಗೆ ಜೀರಿಗೆನೂ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ನಂತರ ರುಬ್ಬಲಿಕ್ಕೆ ನೀರು ಸ್ವಲ್ಪ ಹಾಕ್ಕೊಂಡು ಇದನ್ನು ಮೆತ್ತಗೆ ಗ್ರೈಂಡ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ, ಮಸಾಲೆ ಕೂಡ ರೆಡಿ ಆಗುತ್ತೆ. ಅಷ್ಟರಲ್ಲಿ ವಿಸಿಲ್ ಕೂಡ ಬಂತು. ಒಂದು 8 ವಿಸಿಲ್ ಏನೋ ಕೂಗಿಸ್ಕೊಂಡಿದ್ದೀನಿ. ಅದರಲ್ಲಿ ಎಣ್ಣೆ ಎಲ್ಲ ಬಿಟ್ಕೊಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕಾಗುತ್ತೆ. ಆ ಒಂದು ಕುರಿ ಕಾಲಲ್ಲಿ ಒಂಥರ ಒಂದು ಕ್ರೀಮಿ ಥರ ಬರುತ್ತೆ. ಆ ಒಂದು ಕ್ರೀಮೆಲ್ಲ ಬಂದುಬಿಡಬೇಕು ಹೊರಗಡೆ, ಆವಾಗ ಚೆನ್ನಾಗಿರುತ್ತೆ ಸೂಪು. ಈಗ ಒಂದು ಸಪ್ರೇಟ್ ಬೌಲಲ್ಲಿ ಹಾಕ್ಕೊಬಿಟ್ಟು ಅದೇ ಕುಕ್ಕರ್ನ ಇಕ್ಬಿಟ್ಟು ಈಗ 1 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಇದಕ್ಕೆ ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿನ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ಬೇಯಿಸಿಟ್ಕೊಂಡಿದ್ದೀವಿ ಕಾಳು, ಅದನ್ನು ಹಾಕ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ಮಸಾಲೆ ರುಬ್ಕೊಂಡು ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಫಸ್ಟಿಗೆ ಮಸಾಲೆ ರುಬ್ಬಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ, ಅಂದರೆ ಹಸಿ ವಾಸನೆ ಹೋಗೋವರೆಗೂ ಮಸಾಲೆನ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಡಿ ಇಕ್ಬಿಡುತ್ತೆ ಅಂತ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನಂತರ ಬೇಯಿಸಿ ಇಟ್ಕೊಂಡಿದ್ವಲ್ಲ ಕಾಲು, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ ನೋಡಿ. ಈ ಒಂದು ನೀರೇನಿದೆ ಅದು ಸೂಪಾಗಿ ಕುಡಿಯೋದು ನಾವಷ್ಟೇ. ತುಂಬ ಸಿಂಪಲಾಗಿ ಸೂಪ್ ಕೂಡ ರೆಡಿ ಆಗುತ್ತೆ ಮತ್ತು ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ನಂತರ ನೋಡ್ತಾ ಇರ್ಬೋದು ಅವರೆಕಾಳು ಬೇಳೆ ಇರುತ್ತೆ ಅಲ್ವಾ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದು ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಏನು ಹಾಕ್ಕೊತಾ ಇಲ್ಲ. ನಂತರ ನಮಗೆ ಬೇಯಿಸಿಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡೆ. ತದನಂತರ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಜಾಸ್ತಿನೇ ಹಾಕಬೇಕು, ಏಕೆಂದರೆ ಕಾಲು ಗಟ್ಟಿ ಇರುತ್ತಲ್ವ, ಅದು ಬೇಯಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಸುತ್ತೆ. ಅದಕ್ಕೋಸ್ಕರ ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಕೂಡ ಅಂದರೆ ಒಂದು 6 ವಿಸಿಲ್ ಅಥವಾ 7 ವಿಸಿಲ್ ಕೂಗಿಸ್ಕೊತಾ ಇದ್ದೀನಿ. ವಿಸಿಲ್ ತಣ್ಣಗಾದ್ಮೇಲೆ ತೆಗೆದು ನೋಡ್ತಾ ಇದ್ದೀನಿ ನೋಡಿ. ಸಾರು ರೆಡಿ ಆಯಿತು, ಕುರಿ ಕಾಲು ಸಾರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಮತ್ತು ನಮ್ಮ ಬೋನ್ಸ್ ಏನಿರುತ್ತೆ ಅದಕ್ಕೆ ತುಂಬಾ ಒಳ್ಳೆ ಒಂದು ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಈ ಒಂದು ಕುರಿ ಕಾಲು ಸೂಪ್ ಕುಡಿಯೋದ್ರಿಂದ ನಮ್ಮ ಒಂದು ಎಲುಬುಗಳು ಕೂಡ ತುಂಬಾ ಸ್ಟ್ರಾಂಗ್ ಆಗುತ್ತೆ. ಈ ಸೂಪು ವೀಕ್ಲಿ ಒನ್ಸ್ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಂತರ ಮುದ್ದೆಗೆ ಇಟ್ಟಿದ್ನಲ್ವ, ಮುದ್ದೆ ಕೂಡ ರೆಡಿ ಆಯಿತು. ನಾನು ಸ್ವಲ್ಪ ನುಚ್ಚು ಹಾಕಿಬಿಟ್ಟು ಮುದ್ದೆನ ರೆಡಿ ಮಾಡ್ತೀನಿ. ಬೇಕಂದರೆ ಬರೀ ಹಿಟ್ಟಲ್ಲಿ ಕೂಡ ಮುದ್ದೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಾವು ಡೈಲಿ ಮುದ್ದೆ ಮಾಡ್ಕೊಂಡು ತಿಂತೀವಿ. ಡೈಲಿ ಒಂದು 2 ಟೈಮ್ಸ್ ಆದರೂ ಮುದ್ದೆ ಇರಲೇಬೇಕು. ಮಧ್ಯಾಹ್ನ ಅಷ್ಟೇ ನಾವು ರೈಸ್ ಮಾಡ್ಕೊತೀನಿ, ಮಧ್ಯಾಹ್ನ ಒಂದೊಂದು ಸರಿ ಮುದ್ದೆ ಮಾಡಿಬಿಡ್ತೀನಿ, ಅಥವಾ ನೈಟ್ ಚಪಾತಿ ಮಾಡ್ಕೊತೀನಲ್ವ, ಆವಾಗ ಹಿಟ್ಟು ಮುದ್ದೆ ಸ್ವಲ್ಪ ಮಾಡ್ಕೊತೀನಿ. ಕಂಪಲ್ಸರಿ ನಮ್ಮ ಮನೆಯಲ್ಲಿ ಮುದ್ದೆ ಇರಲೇಬೇಕಾಗುತ್ತೆ. 2 ಮುದ್ದೆ ಮಾಡಿಕೊಂಡೆ. ನಂತರ ಈಗ ಸರ್ವ್ ಮಾಡ್ಕೊತಾ ಇದ್ದೀನಿ ನೋಡಿ. ಈಗ ಒಂದು ಮುದ್ದೆ ಹಿಕ್ಕೋಬಿಟ್ಟು ತಟ್ಟೆಗೆ ನಂತರ ಕಾಲು ಸಾರು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ನಮಗೆ ಯಾವುದೇ ಒಂದು ಕೊಬ್ಬಿನ ಅಂಶ ಕೂಡ ಇರಲ್ಲ ಈ ಒಂದು ಕಾಲಲ್ಲಿ. ಮತ್ತು ಕುರಿ ತಲೆ ಕೂಡ ತುಂಬಾ ಒಳ್ಳೆಯದು. ನೋಡ್ತಾ ಇರ್ಬೋದು ಅಲ್ವಾ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಇದ್ರ ಜೊತೆಗೆ ಬೇಕಂದರೆ ಈರುಳ್ಳಿ, ನಿಂಬೆಹಣ್ಣು ಕೂಡ ಇಟ್ಕೋಬೋದು, ಸೌತೆಕಾಯಿ. ಸೊ ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಮ್ಮ ಒಂದು ಪಾಟ್ಸ್ ಏನಿದೆ ಅದು ಸ್ವಲ್ಪ ಕ್ಲೀನ್ ಮಾಡೋಣ ಅಂಥೇಳಿ ಬಂದೆ.
ಈಗ ಬೇಸಿಗೆ ಆಗಿರೋದ್ರಿಂದ ಗಿಡ ಬೇಗನೆ ಒಣಗೋಗ್ಬಿಡುತ್ತೆ. ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೂ ಟೈಮ್ ನಾವು ನೀರು ಹಾಕಬೇಕಾಗುತ್ತೆ. ನೋಡ್ತಾ ಇರ್ಬೋದು, ನಮ್ಮ ಕಾರ್ ಕೂಡ ಅಷ್ಟೇ ಬಿಸಿಲಲ್ಲಿ ಒಣಗ್ತಾ ಇದೆ. ಅದಕ್ಕೆ ಕವರ್ ತರೋಣ ಅಂದ್ಕೊಂಡಿದ್ವಿ, ಬಟ್ ನಾಯಿ ಇಲ್ಲಿ ಕಚ್ಬಿಡುತ್ತೆ ಅಂತೇಳಿ ಮತ್ತೆ ವೇಸ್ಟ್ ಆಗಿಬಿಡುತ್ತೆ ಅಂತೇಳಿ ತಗೊಂಡು ಬರಲಿಲ್ಲ. ಆನ್ಲೈನಲ್ಲಿ ಆರ್ಡ್ರ್ ಮಾಡು ಅಂತ ಹೇಳಿದ್ರು, ಆದರೆ ನಾನೇ ಮಾಡಿಲ್ಲ, ಏಕೆಂದರೆ ವೇಸ್ಟ್ ಆಗಿಬಿಡುತ್ತೆ. ಅದ್ರ ಕೆಳಗಡೆ ಒಂದು ನಾಯಿ, ಬಿಳಿ ನಾಯಿ ಇರುತ್ತಲ್ವ, ಅದು ಮಲಗುತ್ತೆ, ಬೀದಿ ನಾಯಿ. ಸೊ ಅದು ಕಚ್ಚಾಗ್ಬಿಡುತ್ತೆ ಅಂಥೇಳಿ ನಾನು ಹಾಕಿಲ್ಲ. ನಂತರ ಮೇಲೆ ಬಂದರೆ ಬಟ್ಟೆ ಒಗೆದು ಹಾಕಿದೆ. ಇವಾಗ ಜಾಸ್ತಿ ಬಿಸಿಲಿದೆ ಅಲ್ಲ, ಬೆಳಗ್ಗೆ ಬೇಗನೆ ಒಗ್ದು ಹಾಕ್ಬಿಡ್ತೀನಿ. ಆವಾಗ ಮಧ್ಯಾಹ್ನ ಅಷ್ಟರೊಳಗಡೆ ಬಟ್ಟೆ ಕೂಡ ಒಣಗಿರುತ್ತೆ, ಆವಾಗೆ ತೆಕ್ಕೊಂಡ್ಬಿಡ್ತೀನಿ. ಏಕೆಂದರೆ ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಬಟ್ಟೆ ಎಲ್ಲ ಕಲರೆಲ್ಲ ಶೇಡ್ ಆಗಿಬಿಡುತ್ತೆ ಅನ್ನೋಕ್ಕೋಸ್ಕರ ಬೇಗನೆ ಎತ್ಕೊಬಿಡ್ತೀನಿ. ಸಾಯಂಕಾಲವರೆಗೂ ನಾನು ಇಡಲ್ಲ. ನಂತರ ನೋಡ್ತಾ ಇರ್ಬೋದು, ಬಟ್ಟೆ ಎಲ್ಲ ತಕ್ಕೊಂಡು ಬಂದೆ. ನಮ್ಮ ಒಂದು ತುಳಸಿ ಪಾಟ್ ಏನಿದೆ ಅದು ತುಂಬ ವಯಸ್ಸಾಗಿಬಿಟ್ಟಿದೆ, ಅದು ತೆಗೆದುಬಿಟ್ಟು ಬೇರೆ ಗಿಡ ಹಾಕಬೇಕು. ನಂತರ ಕರಿಬೇವು ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂಥೇಳಿ. ಹಾಗೆ ಗುಲಾಬಿ ಹೂವು ನೋಡ್ತಾ ಇರ್ಬೋದು, 4 ಒಂದೇ ಕೊಂಬಲ್ಲಿ ಬಿಟ್ಟಿದೆ, ತುಂಬಾ ಚೆನ್ನಾಗಿದೆ. ನಂತರ ಇದು ಕೆಂಪು ಹೂವು, ಇದ್ರ ಹೆಸರು ನನಗೆ ಗೊತ್ತಿರಲಿಲ್ಲ, ಅದು ಕೂಡ ಬಿಡ್ತಾ ಇದೆ. ತುಂಬಾ ಚೆನ್ನಾಗಿ ಹೂವು ಬರುತ್ತೆ ಬೇಸಿಗೆಯಲ್ಲಿ. ಸ್ವಲ್ಪ ನೀರು ಹಾಕಿ ಮತ್ತು ಗೊಬ್ಬರ ಎಲ್ಲ ಹಾಕ್ಕೋಬೇಕಾಗುತ್ತೆ, ಆಗ ತುಂಬಾ ಚೆನ್ನಾಗಿರುತ್ತೆ. ನಂತರ ನೋಡ್ತಾ ಇರ್ಬೋದು ಪರಂಗಿ ಗಿಡ, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಅದು ಊರಿಗೆ ತಗೊಂಡೋಗಿ ನಡಬೇಕು. ಇಲ್ಲಿ ದೊಡ್ಡ ಮರ ಆಗುತ್ತಲ್ವಾ, ಪಾಟಲ್ಲಿ ಅಷ್ಟೊಂದು ಬೆಳೀಕೆ ಸಾಧ್ಯ ಇರಲ್ಲ, ಒಣಗಿರುತ್ತಲ್ವ ಎಲೆ, ಅದೆಲ್ಲ ಕೂಡ ಈ ರೀತಿ ಪಾಟ್ಗೆ ಹಾಕ್ಬಿಡ್ತೀನಿ. ಬೇಸಿಗೆ ಆಗಿರೋದ್ರಿಂದ ನೀರು ಹಾಕುವಾಗ ಹೀರ್ಕೊಂದಿರ ಇರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಒತ್ತಿ. ನನ್ನ ಮುಂದೆ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.